ಗೈಸ್, ಟೈಮ್ ನೋಡಿ, 4 ಗಂಟೆ 16 ನಿಮಿಷ ಬೆಳಗಿನ ಜಾವ ಗೈಸ್. ಡೇಟ್ ನೋಡ್ತಾ ಇದ್ದೀರಾ, ಅಕ್ಟೋಬರ್ 20th. Of course ನಾನಿನ್ನು ತುಂಬ ಹಿಂದೆಯೇ ಇದ್ದೀನಿ, ಬಟ್ ಏನು ಮಾಡೋದು, ಮಧ್ಯ ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ವ್ಲಾಗ್ಸ್ ಎಲ್ಲ ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈಗ ಒನ್ ಬೈ ಒನ್ ಹಾಕ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ, ನಮ್ಮನೆ ದೀಪಾವಳಿ ವ್ಲಾಗ್ನ ಬೇಗ ಅಪ್ಡೇಟ್ ಮಾಡಿ, ಯಾಕಿನ್ನೂ ಹಾಕಿಲ್ಲ ಅಂತ. ಸೊ ಅಕ್ಟೋಬರ್ 20th ನಿಮಗೆ ಗೊತ್ತು, ದೀಪಾವಳಿ ಹಬ್ಬ. ಸೊ ಅದ್ರ ಪ್ರಿಪ್ರೇಷನ್ಸಲ್ಲೇ ನಾನಿವಾಗ ಇದ್ದೀನಿ. ಟೈಮ್ ಹೇಗೆ ಓಡ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಚಿಂಟು ಬರ್ಡೇ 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 ಅಂತ ಬರ್ಡೇ ಹೋಯಿತು, ಈಗ ಹಬ್ಬ ಬಂತು. ಸೊ ಹಬ್ಬ ಸೆಲೆಬ್ರೇಷನ್ ಬ್ಯುಸಿನಲ್ಲಿ ಇದ್ದೀನಿ. ಸೊ ಹಬ್ಬ ಅಂದರೆ ಕೇಳಬೇಕಾ, ದೇವ್ರ ಮನೆ ಕ್ಲೀನ್ ಮಾಡೋದು ಅದು ಇದು ಎಲ್ಲ ಇರುತ್ತೆ. ಬಟ್ ನಾನೇನು ಅಷ್ಟೊಂದು ಲೈಕ್ ಕಟ್ಟುಪಾಡು ಅಂತಾರಲ್ಲ ಹಾಗೆ ಅಷ್ಟೊಂದು ಫಾರ್ಮ್ಯಾಲಿಟೀಸ್ ಎಲ್ಲ ಫಾಲೋ ಮಾಡೋದಿಲ್ಲ. ಇದ್ದಿದ್ರಲ್ಲಿ ತಳ್ಕು ಬಳ್ಕು ಅಂದ್ಕೊಂಡು ಏನದು ಅಲ್ಪ ಸ್ವಲ್ಪ ಕ್ಲೀನಾಗಿ ಮಾಡ್ತೀನಿ. ಅಷ್ಟು ಬಿಟ್ಟರೆ ತುಂಬ ಸಾಂಪ್ರದಾಯಿಕವಾಗಿ ಎಲ್ಲ ನಾನು ಮಾಡೋಕ್ಕೆ ಇನ್ನೂ ಹೋಗಿಲ್ಲ, ಆ ಸಂದರ್ಭ ಇನ್ನೂ ಬಂದಿಲ್ಲ. ಸೊ ನನಗೆ ತೋಚಿದ ಹಾಗೆ ನನ್ನ ಮಟ್ಟಕ್ಕೆ ನಾನು ಪ್ರಿಪ್ರೇಷನ್ಸ್ನ ಮಾಡ್ಕೋತಾ ಇದ್ದೀನಿ. ಸೊ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ಫೋಟೋ ಎಲ್ಲ ಒರೆಸಿ, ದೇವ್ರಿಗೆ ಕುಂಕುಮ ಇಟ್ಟು, ಮತ್ತು ತುಪ್ಪದ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡಿ, ಹೂವು ಗೀವು ಎಲ್ಲ ಮುಡಿಸಿ ರೆಡಿ ಮಾಡೋಣ ಅಂದ್ಬಿಟ್ಟು ಇವತ್ತು ಬೇಗ ಎದ್ದು ಬಂದಿದ್ದೀನಿ. ಮಿಕ್ಕಿದ ಕೆಲಸ ಎಲ್ಲ ನನಗೇನು ಅಷ್ಟು ಬರಲ್ಲ, ಅದೆಲ್ಲ ಚಿಂಟೋರ ಅಜ್ಜಿ ನೋಡ್ಕೋತಾರೆ. ಸೊ ಹಾಗಾಗಿ ದೇವ್ರ ಮನೆ ಕೆಲಸ ನಂದು ಬರುತ್ತೆ, ಹಾಗಾಗಿ ಬೇಗ ಎದ್ದು ಎಲ್ಲ ಮಾಡ್ತಾಯಿದ್ದೀನಿ. ಆಮೇಲೆ ಏನೇನು ಕೆಲಸ ಬರುತ್ತೆ ಅದನ್ನು ಮಾಡ್ಕೊತಾ ಹೋಗೋದು ಅಂತ ಅಂದ್ಕೊಂಡು ಮಾಡ್ತಾ ಇರೋದು. ಸೊ ಸದ್ಯಕ್ಕೆ ಈಗ ಎಲ್ಲ ಆಯಿತು, ಹೂವು ಒಂದು ಮುಡಿಸ್ಬೇಕು. ಬೆಳಗಿನ ಜಾವ ನೋಡಿ, ಇನ್ನೂ ಫುಲ್ ಕತ್ಲೆ ಕತ್ಲೆ ಇದೆ. ಇನ್ನು ಏನದು ಬೆಳಗ್ಗೆನೇ ಆಗಿಲ್ಲ, ಫುಲ್ ಕತ್ಲೆ, ಸೂರ್ಯ ಸ್ವಲ್ಪನೂ ಉದಯನೇ ಆಗಿಲ್ಲ, ಅಷ್ಟು ಕತ್ಲೆ ಇದೆ. ಹೊರಗಡೆ ಎಲ್ಲ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಮನೆ ಒಳಗಡೆ ಏನೇನು ಕೆಲಸ ಮಾಡ್ಬೋದಲ್ಲ ಅದನ್ನೆಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ಪೈನಾಪಲ್ ಹಣ್ಣಿತ್ತು, ಸೊ ಅದನ್ನು ಕಟ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. Because ಆಮೇಲೆ ಟೈಮ್ ಸಿಕ್ಕುತ್ತೋ ಇಲ್ಲೋ ಯಾರಿಗೆ ಗೊತ್ತು ಅಂತ.
Hey guys, good morning. Hi, hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ ಗೈಸ್. ಏನು ಗೊತ್ತಾ, ಇವತ್ತು ಲಕ್ಷ್ಮೀ ಪೂಜೆ ಹಬ್ಬ ಗೈಸ್, ಹಬ್ಬ, ದೀಪಾವಳಿ ಹಬ್ಬ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮ ಈ ಶ್ವೇತಾ ಡಿ ಗೌಡ ಕಡೆಯಿಂದ ಆ್ಯಂಡ್ ನನ್ನ ಮಗ ಕಡೆಯಿಂದ. <laughs> ನೀವೆಲ್ಲ ನೋಡಿದ್ದೀರಾ, ಬೆಳಗ್ಗೆ 4 ಗಂಟೆಗೆ ಎದ್ದೆ ಗೈಸ್. 4 ಅಲ್ಲ, 3:45. 3:45ಗೆ ಎದ್ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಬಂದು ಪೂಜಾ ರೂಮ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಇಷ್ಟೋ ತನಕ ಆಯಿತು. ಈಗ ಟೈಮ್ ಎಷ್ಟು ಗೊತ್ತಾ? 6:30. 6 ಗಂಟೆ ತನಕ ಪೂಜಾ ಕೆಲಸ ಆಯಿತು. ಇನ್ನು ಅರ್ಧ ಗಂಟೆ ಫ್ರೂಟ್ಸ್ನ ಕಟ್ ಮಾಡ್ತಾಯಿದ್ದೆ. ಪೈನಾಪಲ್ ಕಟ್ ಮಾಡಿ ಇಟ್ಟೆ. ಆಮೇಲೆ ಏನದು, ಮತ್ತೆ ಮೇಲ್ಗಡೆ ಹೋಗಿ ಬಟ್ಟೆ ಎತ್ತಾಕೊಂಡು ಈಗ ಬಂದಿದ್ದೀನಿ, ಬಟ್ಟೆ ನೆನೆ ಹಾಕೋಣ ಅಂತ. ಸ್ವಲ್ಪ ಬಟ್ಟೆ ಒಗೆದು ಬಿಡ್ತೀನಿ, because ಮತ್ತೆ ಜಾಸ್ತಿ ಬಟ್ಟೆ ಆಗಿಬಿಡುತ್ತೆ. ಇವತ್ತಿನ ದಿನ ಎಷ್ಟು ಸಲ ಸ್ನಾನ ಮಾಡ್ತಾರೋ, ಎಷ್ಟು ಬಟ್ಟೆ ಬಿಚ್ಚಾಕ್ತಾರೋ ಗೊತ್ತಿಲ್ಲ. ಸೊ ಹಾಗಾಗಿ ಇರೋ ಬಟ್ಟೆನ ವಾಶ್ ಮಾಡಿಬಿಡ್ತೀನಿ. ನಾನು ನಿನ್ನೆ ಸ್ನಾನ ಮಾಡಿದಾಗ ರಾತ್ರಿ 11 ಗಂಟೆ, ಬಿಸಿನೀರು ಸಹ ಇಲ್ಲ, ತಣ್ಣ ನೀರು. ಏನು ಮಾಡೋ ಹಾಗಿಲ್ಲ, ಮಾಡಲೇಬೇಕಿತ್ತು. ನನಗಿಲ್ಲ ಅಂದರೆ ನಿದ್ದೆ ಬರೋಲ್ಲ ಗೈಸ್. ಫ್ರೆಶ್ ಆಗಿಲ್ಲ ಅಂದರೆ ನನಗೆ ನಿದ್ದೆ ಬರೋಲ್ಲ. ಸೊ ಸ್ನಾನ ಮಾಡಿ ಮಲ್ಕೊಂಡೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಒಂಥರ ಡಬಲ್ ಅನುಕೂಲ ಆದಂಗೆ ಆಯಿತು. ಒಂದು ಕಡೆ ನೆಗೆಟಿವ್ ಆದರೆ ಇನ್ನೊಂದು ಕಡೆ ಪಾಸಿಟಿವ್ ಅಂತಾರಲ್ಲ, ಹಾಗೆ. ಏನೂ ಮಾಡೋಕ್ಕಾಗಲ್ಲ, ಒಂದು ಬೇಕು ಅಂದರೆ ಒಂದು ಬಿಡಬೇಕು. ಸೊ ಹಾಗಾಗಿ ಅಡ್ಜಸ್ಟ್ ಆಯಿತು. ಇವಾಗ ಬಟ್ಟೆ ನೆನೆ ಹಾಕೋಣ ಅಂತ ಬಂದಿದ್ದೀನಿ. ನೆನೆ ಹಾಕಿ ಸಹ ಆಗಿದೆ. ನೆಕ್ಸ್ಟ್ what ಮಾಡೋದು? ಏನು ಇಂಗ್ಲೀಷ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೆಕ್ಸ್ಟ್ ನಾವು ತಿಂಡಿಗೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋಣ. ಇವತ್ತು ಚಪಾತಿ ಮಾಡೋಣ. ನಿನ್ನೆ ಆ್ಯಕ್ಚುಲಿ ಗೈಸ್, ನಿನ್ನೆ ಜೈ ಅನ್ನಿಸ್ಬಿಟ್ಟಿದ್ದೆ. ಚಿಂಟುಗೆ 2 ಆಮ್ಲೆಟ್ ಮಾಡಿಕೊಟ್ಟೆ, ತಿಂಡಿ ಕತೆ ಮುಗೀತು. ಸೊ ಇವತ್ತು ಏನು ಮಾಡೋಣ? ಚಪಾತಿ ಮಾಡೋಣ. ಚಪಾತಿ ಮತ್ತು ಮೆಣಸಿನ್ಕಾಯಿ ಗೊಜ್ಜು. ಅಮ್ಮಂದು ಅಮ್ಮಂದು ಅಂತ ಹೇಳಿದ ತಕ್ಷಣ ನೆನಪಾಯಿತು. ಸೊ ಈ ಸಲ ದೀಪಾವಳಿ ಹಬ್ಬ ಫುಲ್ ಚೇಂಜು. ಈ ಸಲ ಎಲ್ಲ ಚೇಂಜು ಗೈಸ್, ಎಲ್ಲ ಚೇಂಜು. ದೀಪಾವಳಿ ಹಬ್ಬ ಅಂತ ಅಲ್ಲ, ನನ್ನ ಮಗನ ಬರ್ಡೇಯಿಂದ ಎಲ್ಲ ಚೇಂಜು. ನನ್ನ ಮಗನ ಬರ್ಡೇ ಸಹ ನಾನು ಅಂದ್ಕೊಂಡಂಗೆ ಆಗಲಿಲ್ಲ. ಆ್ಯಂಡ್ ದೀಪಾವಳಿ ಹಬ್ಬ, ಸೊ ಇದು ಸಹ ಪ್ರತಿ ಸಲ ಏನೋ ಒಂದು ಕಷ್ಟಪಟ್ಕೊಂಡು ಇಷ್ಟಪಟ್ಕೊಂಡು ತುಂಬ ಏನೇನೋ ಮಾಡ್ತಾಯಿದ್ವು. ಬಟ್ ಈ ಸಲ ದೀಪಾವಳಿ ಹಬ್ಬ ಸಹ ಸಿಂಪಲಲ್ಲಿ ಸಿಂಪಲ್ ಅಂತಲೇ ಹೇಳ್ಬೋದು, ಹಾಗಾಗಿದೆ. Because work pressure ಜಾಸ್ತಿ ಆಗಿದೆ, ಹಾಗಾಗಿ ಈ ಆಡಂಬರ ಎಲ್ಲ ಕಮ್ಮಿ ಆಗ್ತಾ ಇದೆ. ಸೊ ಹೀಗಾಗಿದೆ. ಸೊ ಸಿಂಪಲ್ ದೀಪಾವಳಿ. ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬನ್ನಿ, ನಾವು ಮುಂದಿನ ಕೆಲಸ ನೋಡೋಣ. ಆ್ಯಂಡ್ ನಮ್ಮನೆ ದೀಪಾವಳಿ ಹಬ್ಬ ಹೇಗಾಗುತ್ತೆ ಈ ಸಲ ಅಂತ ಹೇಳ್ತೀನಿ. ಆ್ಯಂಡ್ ಇನ್ನು ಫ್ಯೂ ಥಿಂಗ್ಸ್ ಆ್ಯಡ್ ಮಾಡಿಕೊಂಡು ಇನ್ನೇನಾದರೂ ಮಾತಾಡೋಣ. ಬನ್ನಿ.
ಗೈಸ್, ಫಸ್ಟು ಕಾಫಿ ಮಾಡ್ಕೊಂಡ್ಬಿಡೋಣ. ಗೈಸ್, ನಾನಿವಾಗ ಇನ್ಸ್ಟೆಂಟ್ ಕಾಫಿ ಕುಡಿತಾ ಇರೋದು. ನನಗೆ ಸ್ಟ್ರಾಂಗ್ ಇರಬೇಕು, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಬಿಸಿ ಬಿಸಿ ಕಾಫಿ ರೆಡಿ ಆಯಿತು, ಕುಡಿಯೋಣ ಅಲ್ಲ? ಸ್ಟ್ರಾಂಗ್ ಕಾಫಿ ಕುತ್ಕೊಳ್ಳೋಣ. ಇಷ್ಟೊತ್ತಿಗೆ ನಮ್ಮ ಅಪ್ಪ ಅಮ್ಮ ಬರ್ತಾಯಿದ್ರು 4 ಗಂಟೆ ರಾತ್ರಿಗೇನೆ. ಸೊ ಅವರಿಗೆ ನೀರು ಕೊಟ್ಟು ಕಾಫಿ ಕೊಟ್ಟು ಎಲ್ಲ ಮಾಡ್ತಾಯಿದ್ದೆ. ಆ್ಯಂಡ್ ಮೂರುವರೆ ಇಷ್ಟೊತ್ತಿಗೆ ನಮ್ಮ ಮನೇಲೂ ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗ್ತಾಯಿತ್ತು. ಈ ಸಲ ಏನೂ ಸ್ಟಾರ್ಟ್ ಆಗಿಲ್ಲ.
ಜನಗಳು ಚೇಂಜ್ ಆಗ್ತಾ ಇದ್ದಾರೋ, ಕಾಲನೇ ಚೇಂಜ್ ಆಗ್ತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ ಗೈಸ್. ಒಟ್ನಲ್ಲಿ ಚೇಂಜಸ್ ಅಂತೂ ಕಾಣಿಸ್ತಾ ಇದೆ. ನಾನ್ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದೀನಿ ಅನ್ಕೋತಾ ಇದ್ದೀರಾ? ಇವತ್ತು ಹಬ್ಬ ಬೇರೆ ಅಲ್ಲ, ಚಿಂಟು ಅವ್ರ ಪಾಪ ಬೇಗ ಎದ್ ಬಂದ್ಬಿಟ್ಟು ಮತ್ ನಾ ಏನಾದ್ರು ವ್ಲಾಗ್ ಮಾಡೋದ್ ನೋಡಿದ್ರೆ ಸುಮ್ನೆ ಕಿರ್ಚಾಡ್ತಾನೆ. ಹಬ್ಬದ ದಿನ ಯಾಕೆ ಕಿಟಾಪಿಟ ಅನ್ಕೊಂಡು ನೋಡ್ತಾ ಇದ್ದೀನಿ, ಅವ್ನ್ ಬಂದ್ಬಿಡ್ತಾನೇನೋ ಅಂತ.
ಗೈಸ್, ಕಾಫಿ ಎಲ್ಲ ಕುಡ್ದಾಯ್ತು. ಬನ್ನಿ ಇವಾಗ ಬಟ್ಟೆ ವಾಶ್ ಮಾಡಿ ಹಾಕ್ಬಿಡೋಣ. ಆಮೇಲೆ ನನಗೆ ಟೈಮ್ ಸಿಗಲ್ಲ, ತುಂಬ ಕೆಲಸಗಳಿದ್ದಾವೆ. ಗೈಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ನಮ್ಮ ರೂಮಿಂದು ಟ್ಯಾಂಕ್, ಅದು ಸಹ ವಾಟರ್ ಫಿಲ್ ಮಾಡಿದ್ದೀನಿ. ಆ್ಯಂಡ್ ಈ ಟ್ಯಾಂಕಿಂದು ಸಹ ವಾಟರ್ ಫಿಲ್ ಆಯಿತು. ಬಟ್ಟೆ ಒಗಿತಾ ಇದ್ದೀನಿ. ಬಟ್ಟೆ ಒಗಿತಾ ಇದ್ನಾ, ವಾಟರ್ ಟ್ಯಾಂಕ್ ಫಿಲ್ ಆಯಿತಾ, ಎಲ್ಲ ಓವರ್ಫ್ಲೋ ಆಯಿತು. ಹಾಗಾಗಿ ಸೈಡಿಗೆ ಬಂದು ನಿಂತ್ಕೊಂಡೆ. ಇನ್ನೊಂದು ಸ್ವಲ್ಪ ಬಟ್ಟೆ ಇದೆ, ವಾಶ್ ಮಾಡಿಬಿಟ್ಟು ತಿಂಡಿ ಮಾಡೋಣ. ಗೈಸ್, ಬಟ್ಟೆ ಒಗ್ದಾಯಿತು, ಬನ್ನಿ ತೋರಿಸ್ತೀನಿ. ಅಮ್ಮ ನೋಡಿ, ಇಷ್ಟು ಬಟ್ಟೆ ಒಗ್ದಾಕಿದ್ದೀನಿ ಇವತ್ತು.
ದೇವ್ರ ಮನೆಯೆಲ್ಲ ಆವಾಗಲೇ ಕ್ಲೀನ್ ಮಾಡಾಯಿತು, ಬಟ್ ಹೂವು ಇರಲಿಲ್ಲ. ಹೂವು ಥರ ಕೇಳಿದ್ದೆ. ಸೊ ಈಗ ಹೂವು ಬಂದಿದೆ. ನಾವು ಹೋಗಿ ದೇವ್ರ ಮನೆಗೆ ಮತ್ತು ಎಲ್ಲ ಹೂವು ಹಾಕೋಣ, ದೇವ್ರ ಫೋಟೋಗೂ ಎಲ್ಲ ನೋಡೋಣ. ಕಸ ಗುಡಿಸಿ ಬೇಗ ಬೇಗ ಮನೆಯೂ ಒರೆಸ್ಬಿಡೋಣ. ಬನ್ನಿ.
ಪ್ರತಿ ಸಲನೂ ನಾನೇ ಹೂವು ತಂದಿಡ್ತಾ ಇದ್ದೆ ಈಗೊಂದೆರಡು ವರ್ಷದಿಂದ. ಬಟ್ ಈ ಸಲ ನನಗೆ ಬೇರೆ ಕೆಲಸದಿಂದ ಮರ್ತೋಗ್ಬಿಡ್ತು. ಸೊ ಹಾಗಾಗಿ ನಾನು ಹೂವು ತೊಗೊಂಬರೋಕ್ಕೆ ಹೇಳಿದ್ದೆ. ಸೊ ಬೆಳಗ್ಗೆ ತಂದು ಕೊಟ್ಟಿದ್ದಾರೆ. ಸೊ ಬೆಳಗ್ಗೆನೆ ಹೂವು ಮಾಡಿಸೋಣ ಅಂತ ಈಗ ಬಂದಿದ್ದೀನಿ. ಎಲ್ಲ ರೆಡಿ ಮಾಡಿಟ್ಟಿದ್ದೆ ಅಲ್ಲ, ಸೊ ಇವಾಗ ಹೂವನ್ನ ಮುಡ್ಸಿದ್ದೀನಿ. ಇವತ್ತು ಸ್ವಲ್ಪ ಜಾಸ್ತಿ ಹೂವು ಮಾಡಿಸಿದ್ದೀನಿ, ನೋಡ್ತಾ ಇದ್ದೀರಿ ಅಲ್ಲ, ಮಂಟಪಕ್ಕೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಜಾಸ್ತಿ ಮಾಡಿಸಿದ್ದೀನಿ. ಮತ್ತು ಇವನ್ ಫ್ರಂಟ್ ಡೋರಿಗೂ ಸಹ ಇವತ್ತು ಹೂವನ್ನು ಮುಡ್ಸಿದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ನಾನು ನಿಮಗೆ. ಆ್ಯಕ್ಚುಲಿ ಪ್ರತಿ ಸಲ ಹಬ್ಬದಲ್ಲೂ ನಮ್ಮನೆ ಹಸಿರು ತೋರಣ ಎಲ್ಲ ಇರ್ತಾ ಇತ್ತು. ಈ ಸಲ ಯಾಕೋ ಇಲ್ಲ. ಈ ಸಲ ಅಂತಲ್ಲ, ಹೋದ ಸಲ ಸ್ವಲ್ಪ ಕಮ್ಮಿ ಆಗಿತ್ತು ಹಸಿರು ತೋರಣ. ಈ ಸಲ ಇದ್ದಿದ್ದು ಜಾಸ್ತಿ ಕಮ್ಮಿ ಆಗಿಬಿಟ್ಟಿದೆ. ಯಾಕೆ ಅಂದರೆ ಏನೋ ಒಂಥರ ಬಿಕೋ ಅನ್ನಿಸ್ತಾ ಇದೆ, ಅಷ್ಟು ಹಬ್ಬ ಅಂತ ಫೀಲ್ ಆಗ್ತಾ ಇಲ್ಲ. ಬಟ್ ಓಕೆ ಗೈಸ್, ಏನೂ ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಪಾಸಿಟಿವ್ ಆಗೇ ತಗೋಬೇಕು. ಕಷ್ಟನೋ ಸುಖನೋ ಕಾಲಾಯ ತಸ್ಮೈ ನಮಃ ಅಂದ್ಕೊಂಡು ಜೀವನ ಮಾಡೋದನ್ನು ಕಲಿಬೇಕು ಅಂತಲೇ ಕಲ್ತಿರೋಳು. ಸೊ ಹಾಗಾಗಿ ಅಭ್ಯಾಸ ಆಗಿದೆ. ಬಟ್ ಯಾಕೋ ಆದರೂ ಫೀಲ್ ಆಗ್ತಾ ಇದೆ, ಹಬ್ಬ ಫೀಲ್ ಬರ್ತಾ ಇಲ್ಲ. Because ಆ ತೋರಣ ಇದ್ದಿದ್ರೆ ಸ್ವಲ್ಪ ಜಾಸ್ತಿ ಫೀಲ್ ಕೊಡ್ತಾ ಇತ್ತು. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಎಲ್ಲ ಬರ್ತಾಯಿದ್ರು. ಇನ್ನು ತುಂಬ ಬೇರೆ ಬೇರೆ ಎಲ್ಲ ಮಿಸ್ ಮಾಡ್ಕೋತಾ ಇದ್ದೀನಿ ಈ ಸಲ. ಈ ಸಲ ತುಂಬ ಚೇಂಜಸ್ ಇದೆ ಟೋಟಲಿ ನಮ್ಮನೆ ಹಬ್ಬದಲ್ಲಿ. ಸೊ ನೀವೇ ನೋಡಿರಂತೆ ಬನ್ನಿ.
ಚಿಂಟುಗೆ ಇವತ್ತು ಚಪಾತಿ ಮಾಡಿದ್ದೆ ಆ್ಯಂಡ್ ಮೆಣಸಿನ್ಕಾಯಿ ಗೊಜ್ಜು. ಸೊ ಅವನಿಗೆ ಫೇವ್ರೆಟ್ ಅಲ್ಲ, ಸೊ ಇದಾಗತ್ತೆ ಅಂದ್ಬಿಟ್ಟು ಮಾಡಿದ್ದೆ. ಆ್ಯಂಡ್ ಬೆಳ್ಳಿ ಸಾಮಾನುಗಳೆಲ್ಲ ಏನಿದೆಲ್ಲ ಬೇರೆ ಎಲ್ಲ ಅದನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. Because resort ಹತ್ರ ಹೋಗಬೇಕು, ಹಾಗೆ ಕನ್ಸ್ಟ್ರಕ್ಷನ್ ಕಂಪ್ನಿಗೆ ಹೋಗಬೇಕು, ಎಲ್ಲ ಕಡೆ ಪೂಜೆ ಇದೆ ಅಲ್ಲ, ಸೊ ಎಲ್ಲ ಕಡೆಗೂ ಬೇಕಾಗತ್ತೆ ಅಂದ್ಬಿಟ್ಟು ಬೆಳ್ಳಿ ಸಾಮಾನೆಲ್ಲ ತೆಗ್ದಿದ್ದೆ. ಆ್ಯಂಡ್ ಚಿಂಟು ಅವ್ರ ಪಪ್ಪ ಆಕಾಶ ದೀಪ ತಂದಿದ್ದ ಹುಬ್ಬಳ್ಳಿಯಿಂದ. ಸೊ ಅದನ್ನು ಸಹ ಇವತ್ತು ಕಟ್ತಾ ಇದ್ದೀವಿ. ಚೆನ್ನಾಗಿದೆ ಅಲ್ಲ, ನನಗೆ ತುಂಬ ಇಷ್ಟ ಆಯಿತು. ಪ್ರತಿ ಸಲದಕ್ಕಿಂತ ಈ ಸಲ ಆಕಾಶ ದೀಪ ಚೆನ್ನಾಗಿದೆ. ಆ್ಯಂಡ್ ನಾನು ಸಹ ಸ್ಯಾರಿ ಉಟ್ಕೊಂಡಿದ್ದೀನಿ ಇವತ್ತು. ಬೇಗ ಬೇಗ ಸ್ನಾನ ಮಾಡಿ ಏನದು ಸ್ಯಾರಿ ಉಟ್ಕೊಂಡು ಬಂದು ಪೂಜೆ ಮಾಡೋಣ ಅಂದ್ಬಿಟ್ಟು ಈಗ ದೇವ್ರ ಮನೆಗೆ ಬಂದಿದ್ದೀನಿ. ಸೊ ಬನ್ನಿ ಇವಾಗ ಭಕ್ತಿಯಿಂದ ಪೂಜೆ ಮಾಡೋಣ. ಆ ದೇವರು ನನಗೆ, ನಿಮಗೆ, ನಮ್ಮ ಮನೆಯವ್ರಿಗೆ, ನಿಮ್ಮ ಮನೆಯವರಿಗೆ, ಎಲ್ರಿಗೂ ಒಳ್ಳೇದು ಮಾಡಲಿ, ಆಯುರಾರೋಗ್ಯ ಕೊಟ್ಟು ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ. ಯಾವಾಗಲೂ ಲಕ್ಷ್ಮಿ ನಮ್ಮ ಮನೇಲಿ ನಿಮ್ಮ ಮನೇಲಿ ಎಲ್ಲ ನೆಲೆಯೂರಲಿ ಅಂತ ಕೇಳ್ಕೊತ
ಇವತ್ತು ದೀಪಾವಳಿ ಹಬ್ಬನ ಆಚರಿಸೋಣ ಬನ್ನಿ. ಸೊ ನಮ್ಮ ಲಕ್ಷ್ಮಿ ಚೆನ್ನಾಗಿ ಕಾಣ್ತಾ ಇದ್ದಾರೆ ಅಲ್ಲ? ಯಾವಾಗಲೂ ಅಷ್ಟೇ, ನಮ್ಮ ಲಕ್ಷ್ಮಿ ಹೂವು ಮಾಡಿಸಿದ್ರೆ ಮುದ್ದು ಮುದ್ದಾಗಿ ಕಾಣ್ತಾ ಇರ್ತಾಳೆ. ಸೊ ಅದನ್ನೊಂದು ಅಬ್ಸರ್ವ್ ಮಾಡಿದ್ದೀನಿ. ನಮ್ಮ ಕಡೆ ಎಲ್ಲ ಆಯುಧ ಪೂಜೆ ಮಾಡ್ತೀವಿ, ಅಂದರೆ ಮಂಡ್ಯ, ಮೈಸೂರು, ಹಾಸನ, ಬ್ಯಾಂಗ್ಳೂರ್ ಕಡೆ ಎಲ್ಲ. ಇಲ್ಲಿ ಲಕ್ಷ್ಮೀ ಪೂಜೆ ದಿನವೇ ವೆಹಿಕಲ್ಸ್ ಪೂಜೆ ಎಲ್ಲ ಮಾಡೋದು. ಸೊ ಹಾಗಾಗಿ ನಮ್ಮ ವೆಹಿಕಲ್ಸು ಸಹ ಎಲ್ಲ ಶುದ್ಧವಾಗಿದೆ. ಇನ್ನು ಹೂವು ಹಾಕ್ಕೊಂಡು ಫುಲ್ ವಿಜೃಂಭಿಸ್ಬೇಕು. ಬಟ್ ನಾ ಏನಪ್ಪ ಮಾಡಿದೆ ಅಂದರೆ, ಸ್ನಾನಕ್ಕೂ ಮುಂಚೆ ಆ್ಯಕ್ಚುಲಿ ನಾನು ಕಾರ್ ವಾಶಿಗೆ ತಗೊಂಡೋಗೋಣ ಅಂತ ಅಂದ್ಕೊಂಡು ಕೆಳಗಡೆ ಹೋಗ್ತಾ ಇದ್ದೆ. ಆವಾಗ ಚಿಂಟು ಅವ್ರ ಪಪ್ಪ ಹೇಳ್ದ, ಅಲ್ಲಿ ಏನೋ ಕಾರ್ ವಾಶ್ ಮಾಡೋ ಪೈಪು ಸ್ವಲ್ಪ ರಿಪೇರಿ ಆಗಿದೆ ಅಂತ. ಸೊ ಈಗೇನು ಹೋಗೋದು ಬೇಡ ಅಂತ ಹೇಳ್ದ. ನಾನು ಅಂದ್ಕೊಂಡೆ ಆಮೇಲೆ ವರ್ಕರ್ಸ್ ಬಂದು ತೊಗೊಂಡು ಹೋಗ್ತಾರೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಹಾಗಾಗಿ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿಬಿಟ್ಟೆ. ಸ್ನಾನಕ್ಕೂ ಮುಂಚೆ ನಾನು ಆ್ಯಕ್ಚುಲಿ ವಾಶ್ ಮಾಡಬೇಕು ಕಾರ್ ಅಂತ ಅಂದ್ಕೊಂಡಿದ್ದವಳು. ಬಟ್ ಅವರಪ್ಪ ಹೇಳ್ದ್ನಲ್ಲ ಅಂದ್ಕೊಂಡು ಬಂದೆ. ನೋಡಿದ್ರೆ ಆಮೇಲೆ ಚಿಂಟು ಅವ್ರ ಅಜ್ಜಿ ಏನೋ ಸ್ಟಾರ್ಟ್ ಮಾಡಿದ್ರು, ಆಮೇಲೆ ಅವರಪ್ಪ ಸ್ಟಾರ್ಟ್ ಮಾಡ್ಕೊಂಡ. ಆಮೇಲೆ ಏನು ನಾನು ಊಟ ಮಾಡಬೇಕು ಅಂತ ಕೂತಿದ್ದವಳಿಗೂ ಸಹ ಏನದು ಊಟ ಮಾಡೋಕ್ಕೆ ಬಿಡಲಿಲ್ಲ ಅನ್ನೋದಕ್ಕಿಂತ ಲೈಕ್ ಬೈದ್ರಲ್ಲ ಅಂದ್ಬಿಟ್ಟು ನಾನೇ ಎದ್ದು ಬಂದು ಬಟ್ಟೆ ಚೇಂಜ್ ಮಾಡಿಕೊಂಡು ಕಾರ್ ತೊಳ್ಕೊಂಡು ಬರೋಣ ಅಂದ್ಬಿಟ್ಟು ನಾನು ನಮ್ಮ ವೆಹಿಕಲ್ಸ್ಗಳೆಲ್ಲ ಪಾರ್ಕ್ ಮಾಡೋ ಜಾಗಕ್ಕೆ ಬಂದು ಕಾರ್ ವಾಶ್ ಮಾಡಿಕೊಂಡು ಈಗ ವಾಪಸ್ಸು ಮನೆಗೆ ಬಂದು ಕಾಫಿ ಗಿಫಿ ಕುಡಿತಾ ಇದ್ದೀನಿ. ಊಟ ಅಂತೂ ಮಾಡಲಿಲ್ಲ. ಪ್ರತಿ ಸಲನೂ ಹಾಗೆ ಆಗುತ್ತೆ. ನಮ್ಮನೆ ಹಬ್ಬಗಳಲ್ಲಿ ನಾನು ನೆಮ್ಮದಿಯಾಗಿ ಊಟ ಮಾಡೋಕ್ಕೆ ಸಮಯನೇ ಸಿಗೋದಿಲ್ಲ ಅನಿಸುತ್ತೆ. ಲೈಕ್ ಪರಿಸ್ಥಿತಿ ನನಗೆ ಆ ರೀತಿ ಊಟ ಮಾಡ್ದೇ ಇರೋ ಥರ ಮಾಡಿಬಿಡತ್ತೆ. ಯಾವುದೇ ಫಂಕ್ಷನ್ ಆಗಲಿ ಏನೇ ಆಗಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಯಾಕೆ ಅನ್ನೋದು ಗೊತ್ತಿಲ್ಲ. ಇವತ್ತಿನ ತನಕ ನನಗೆ ಕಾಡ್ತಾ ಇರೋ ಪ್ರಶ್ನೆ ಅದು.
ಕಾರ್ ವಾಶ್ ಮಾಡಿದೆ ಅಲ್ಲ, ಸೊ ಫುಲ್ ಎಲ್ಲ ಗಲೀಜ್ ಆಗ್ಬಿಟ್ಟಿದೆ. ಮತ್ತೆ ಬಂದು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡು ಈ ಹೊಸ ಬಟ್ಟೆ ಹಾಕೊಂಡಿದ್ದೀನಿ. ಇದು ಹಬ್ಬಕ್ಕೆ ಅಂತ ಏನ್ ತಗೊಂಡಿದ್ದಲ್ಲ, ಲಾಂಗ್ ಬ್ಯಾಕ್ ನಮ್ಮ ಅಕ್ಕ ಬಂದಿದ್ದಾಗ ತಗೊಂಡಿದ್ದೆ. ಸೊ ಅದನ್ನೇ ವೇರ್ ಮಾಡೋಣ ಅನ್ಕೊಂಡು ವೇರ್ ಮಾಡಿರೋದು.
ಅದನ್ನೆಲ್ಲ ಹಾಗೆ ಹಠ ಸಾಧಿಸ್ದಂಗೆ ಸಾಧಿಸಿದ್ರೆ ಇವತ್ತಿನ ಹಬ್ಬ ಹಾಳಾಗತ್ತೆ. ಸೊ ಅದನ್ನೆಲ್ಲ ಅಲ್ಲೇ ಬಿಟ್ಬಿಟ್ಟು ಸಂಜೆ ಆಫೀಸ್ ಕಡೆ ಹೋಗ್ಬಿಟ್ಟು ಕನ್ಸ್ಟ್ರಕ್ಷನ್ ಕಂಪ್ನಿ ಹತ್ರ ಅಲ್ಲಿ ಪೂಜೆ ಮಾಡಿಕೊಂಡು ಬಂದ್ವು, ಲಕ್ಷ್ಮೀ ಪೂಜೆ. ಆ್ಯಂಡ್ ಅದಾದಮೇಲೆ ಮನೆ ಹತ್ರ, ಸೊ ಮನೆ ಹತ್ರನೂ ಸಹ ಪೂಜೆ ಇದೆ. ಅಲ್ಲಿಗೆ ಸ್ವೀಟ್ಸ್, ಮನೆ ಹತ್ರ ಪೂಜೆ ಮಾಡೋಕ್ಕೆ ಸ್ವೀಟ್ಸ್ ತೊಗೊಂಡಿರಲಿಲ್ಲ ಈ ಸಲ. ಸೊ ಅದನ್ನು ಸಹ ತೊಗೊಂಡು ನಾನು ಮನೆ ಹತ್ರ ಬಂದೆ. ಸೊ ಮಳೆ ತುಂಬ ಜೋರಿದ್ದಿದ್ದರಿಂದ ಫುಲ್ ಒದ್ದೆ ಆಗಿಬಿಟ್ಟೆ. ಹಾಗಾಗಿ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಇನ್ನೊಂದು ಸಲ ಸ್ನಾನ ಮಾಡಿಕೊಂಡು ಈಗ ಇಲ್ಲಿ ನಮ್ಮ ವೆಹಿಕಲ್ಸ್ ಪಾರ್ಕಿಂಗ್ ಜಾಗಕ್ಕೆ ಬಂದಿದ್ದೀವಿ. ಈಗ ಎಲ್ಲ ವೆಹಿಕಲ್ಸ್ಗೂ ಒಂದು ರೌಂಡ್ ಪೂಜೆ, ಆಮೇಲೆ ರೆಸಾರ್ಟ್ ಹತ್ರ ಹೋಗೋದು.
ಇನ್ನೊಂದೇನಪ್ಪ ಅಂದರೆ, ನನ್ನ ಕೆಂಪಿಗೆ ಈ ಸಲ ದೀಪಾವಳಿ ಹಬ್ಬ ಮೊದಲನೇದು. ಹಾಗಾಗಿ ಅದು ಒಂಥರ ಖುಷಿ ಅಲ್ಲ. ಸೊ ನಮ್ಮ ಕೆಂಪಿನೂ ಸಹ ರೆಡಿಯಾಗಿ ನೋಡಿ ಕಂಗೊಳಿಸ್ತಾ ಇದ್ದಾಳೆ. ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ನಮ್ಮ ಪುಟ್ಬೋರ ಹೆಂಗೆ ಕಾಣ್ತಾ ಇದ್ದಾನೆ. 3 ಕಾರು, 2 ಇಟಾಚಿ, 1 JCB, ಟ್ರಕ್ಗಳು, ಡಂಪರು, ಟಿಪ್ಪರು, ಟ್ರ್ಯಾಕ್ಟರು, ಮತ್ತು ಅಜಾಕ್ಸ್ ಮೆಷಿನ್ 3, ಆ್ಯಂಡ್ ಏನು ಇನ್ನೂ ತುಂಬ ವೆಹಿಕಲ್ಸ್ ಇದೆ. ಬೊಲೆರೋ ಮತ್ತು 407, ಬೈಕ್ಗಳು. ಸೊ ಇಷ್ಟೆಲ್ಲದಕ್ಕೂ ಪೂಜೆ ಮುಗಿಸ್ಕೊಂಡು ನಾವೀಗ ರೆಸಾರ್ಟ್ ಕಡೆ ಹೋಗಬೇಕು. ಸೊ ನಮ್ಮನೆ ಪೂಜೆ ಒಂಥರ ದೀಪಾವಳಿ ಚಂದ. ಸೊ ಎಲ್ಲ ಪೂಜೆ ಮುಗಿಸ್ಕೊಂಡು ನಮ್ಮ ಕೆಂಪಿನ ನೋಡಿ ತೊಗೊಂಡು ಬಂದು ನಿಲ್ಲಿಸಿದ್ದೀನಿ. ಈಗ ನಾವು ರೆಸಾರ್ಟ್ ಕಡೆ ಹೋಗ್ತಾ ಇದ್ದೀವಿ, because ಅಲ್ಲೂ ಸಹ ಲಕ್ಷ್ಮೀ ಪೂಜೆ ಮಾಡಬೇಕು. ಹಾಗಾಗಿ ಸೊ ನೋಡಿ, ನಮ್ಮ ಲಿವಿನ್ ವೇವ್ಸ್ ಸೂಪರ್ ಅಲ್ಲ. ಈ ನಮ್ಮ ಲಿವಿನ್ ವೇವ್ಸ್ ನೋಡೋಕ್ಕೆ ಇವಾಗ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ಲ. ಬಟ್ ಇದನ್ನು ಈ ಮಟ್ಟಕ್ಕೆ ತರೋಕ್ಕೆ ತುಂಬಾ ಶ್ರಮ ಪಟ್ಟಿದ್ದೀವಿ. ಇಲ್ಲಿ ಒಂದೊಂದು ಕಲ್ಲು ಕಟ್ಟುವಾಗಲೂ ಸಹ ನಾವು ಕಷ್ಟಪಟ್ಟು ನಿಂತು ಮಾಡಿಸಿರುವಂಥದ್ದು. ಆ್ಯಂಡ್ ಇದಕ್ಕೆ ನಾನು ಇಂಚಿಂಚು ಸಹ ಕ್ಯೂರಿಂಗ್ ಮಾಡಿರೋಳು ನಾನೇ ಮುಂದೆ ನಿಂತು ಮಾಡಿದ್ದೀನಿ. ಸೊ ಹಾಗಾಗಿ ಇದ್ರ ಮೇಲೆ ತುಂಬ ಪ್ರೀತಿ, ಮಗು ಥರ ಸಾಕಿದ್ದೀವಿ. ಈ ಮಟ್ಟಕ್ಕೆ ಬೆಳೆಸಬೇಕು ಅಂದರೆ ತುಂಬಾ ಶ್ರಮ ಪಟ್ಟಿದ್ದೀವಿ. ಸೊ ಇವಾಗ ಇದರಿಂದ ಅಷ್ಟೇ ಅನುಕೂಲ ಆಗ್ತಾ ಇದೆ. ಆ್ಯಂಡ್ ಇದರಿಂದ ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ಆ್ಯಂಡ್ ಇಲ್ಲಿ ಬಂದವರು ಎಲ್ಲರೂ ಖುಷಿ ಖುಷಿಯಿಂದ ಹೋಗ್ತಾರೆ. ಸೊ ಅದೇ ಸಮಾಧಾನ. ಸೊ ಗೈಸ್, ಅಂತೂ ಇಂತೂ ದೀಪಾವಳಿ ಹಬ್ಬ ಮಾಡಿ ಮುಗಿಸಿದ್ವು. ಎಲ್ಲ ಕಡೆನೂ ಪೂಜೆ ಮುಗೀತು. ಸೊ ಇವಾಗ ನಾವು ಮನೆ ಕಡೆ ಹೋಗಬೇಕು ಇಲ್ಲಿಂದ. ಸೊ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಹೋಪ್ಸು ನಿಮಗೆಲ್ಲ ನಮ್ಮನೆ ದೀಪಾವಳಿ ಹಬ್ಬದ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೊಮ್ಮೆ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Good night guys, take care, bye bye, love you all guys.